ಹೊನ್ನು ಮಾಯೆ ಎಂಬರು ಹೊನ್ನು ಮಾಯೆಯಲ್ಲ, ಹೆಣ್ಣು ಮಾಯೆ ಎಂಬರು ಹೆಣ್ಣು ಮಾಯೆಯಲ್ಲ, ಮಣ್ಣು ಮಾಯೆ ಎಂಬರು ಮಣ್ಣು ಮಾಯೆಯಲ್ಲ, ಮನದ ಮುಂದಣ ಆಸೆ ಮಾಯೆ ಕಾಣ ಗುಹೇಶ್ವರ ಅಂತ ಹೇಳ್ತಾರೆ. ಅಂದರೆ ಹೊನ್ನು ಮಾಯೆ ಎಂಬರು ಹೊನ್ನು ಮಾಯೆಯಲ್ಲ, ಹೆಣ್ಣು ಮಾಯೆ ಎಂಬರು ಹೆಣ್ಣು ಮಾಯೆಯಲ್ಲ, ಮಣ್ಣು ಮಾಯೆ ಎಂಬರು ಮಣ್ಣು ಮಾಯೆಯಲ್ಲ, ಮನದ ಮುಂದಣ ಆಸೆ ಮಾಯೆ ಕಾಣ ಗುಹೇಶ್ವರ. ಏನಿದರ ಅರ್ಥ? ಹೊನ್ನು ಹೆಣ್ಣು ಮಣ್ಣು ಮಾಯೆ ಎಂಬುದು ಹಳೆಯ ಹಾಗೂ ಸುಪ್ರಸಿದ್ಧವಾದವಾಗಿದೆ. ಜೈನರು, ವೈದಿಕರು ಮುಂತಾದವರು ಸದಾ ಜಪಿಸುವ ವಾದ. ಮಾಯೆ ಎಂದರೆ ಕ್ಷಣಿಕ, ನಶ್ವರ, ಭ್ರಾಂತಿ, ಮೋಸಗೊಳಿಸುವ ವಸ್ತು ಎಂದೆಲ್ಲ ಅರ್ಥವಾಗಿದೆ. ಅಂದರೆ ಗಂಡಿನ ಸಾಧನೆಗೆ ಈ ಹೊನ್ನು ಹೆಣ್ಣು ಮಣ್ಣುಗಳ ಮೇಲಿನ ಮೋಹ ಅಡ್ಡಿ ಬರುತ್ತದೆ. ಹಾಗಾದರೆ ಇದು ಮಾಯೆ ಎಂಬುದು ಹಳೆಯ ವಾದ ಅಥವಾ ಸಿದ್ಧಾಂತವೇ ಆಗಿದೆ. ಆದರೆ ಅಲ್ಲಮರು ಇದನ್ನು ನಿರಾಕರಿಸುತ್ತಾರೆ. ಹೊಣ್ಣಾಗಲಿ ಹೆಣ್ಣಾಗಲಿ ಮಣ್ಣಾಗಲಿ ಸುಮ್ಮನೆ ನಮಗೆ ಏನು ಮಾಡಲು ಸಾಧ್ಯ? ಅವು ಅವು ಪಾ ಅವುಗಳ ಪಾಡಿಗೆ ಇವೆ. ಆದರೆ ಅವುಗಳ ಬಯಸುವ, ಅಂದರೆ ನಾವೇ ಆಸೆ ಪಡುವ ನಮ್ಮ ಮನಸ್ಸೇ ನಮಗೆ ಮಾಯೆಯನ್ನು ಸೃಷ್ಟಿಸುತ್ತದೆ ಎಂಬುದು ಅಲ್ಲಮರ ಒಂದು ಹೊಸ ವ್ಯಾಖ್ಯಾನವಾಗಿದೆ. ಇದು ನಿಜಕ್ಕೂ ಬಹಳ ಪ್ರಾಯೋಗಿಕ ಹಾಗೂ ವೈಜ್ಞಾನಿಕ ವ್ಯಾಖ್ಯಾನವಾಗಿದೆ. ಏಕೆಂದರೆ ಹಿಂದಿನವರು ತಮ್ಮ ಮನಸ್ಸನ್ನು ಹತೋಟಿಯಲ್ಲಿಡಲಾರದೆ ಅಥವಾ ಮನಸ್ಸನ್ನು ಗೆಲ್ಲಲಾರದೆ ಹೊನ್ನು ಹೆಣ್ಣು ಮಣ್ಣುಗಳನ್ನು ಅಪರಾಧಿಗಳನ್ನಾಗಿ ಮಾಡಿದರು. ನಾವು ಸರಿಯಾಗಿಯೇ ಇದ್ದೆವು, ಆದರೆ ಇವುಗಳ ಮೋಹದಿಂದ ನಾವು ಕೆಟ್ಟೆವು. ಹಾಗಾಗಿ ಇವುಗಳ ಅಪಾಯಕಾರಿ ಎಂದೆಲ್ಲ ಬಿಂಬಿಸಿದರು. ಆದರೆ ಇಲ್ಲಿ ಅಲ್ಲಮರು ಅಪರಾಧಿ ನಮ್ಮ ಮನಸ್ಸೇ ಹೊರತು ಹೊನ್ನು ಮಣ್ಣು ಹೆಣ್ಣಲ್ಲ ಎಂದು ಎನ್ನುತ್ತಾರೆ. ಈಗ ಜವಾಬ್ದಾರಿ ಮನಸ್ಸನ್ನು ಗೆಲ್ಲುವುದು ಸಾಧಕರ ಮೇಲೆ ಬೀಳುತ್ತದೆ. ಆತ ತನ್ನ ಮನಸ್ಸನ್ನು ಗೆಲ್ಲಬೇಕು. ಯಾರನ್ನೂ ದೂರಬಾರದು, ಯಾರನ್ನೂ ದೂಷಿಸಬಾರದು, ದೂರಿ ಪಲಾಯನ ಮಾಡಲಾಗುವುದಿಲ್ಲ ಎಂಬರ್ಥ ಇಲ್ಲಿದೆ. ಸಾಧನೆಯ ಸಂಬಂಧದಲ್ಲಿ ಇದೊಂದು ಹೊಸ ಶೋಧವಾಗಿದೆ, ಹೊಸ ಹೆಜ್ಜೆ ಎಂದು ತಪ್ಪಾಗಲಾರದು. ಇದೊಂದು ನಿಜಕ್ಕೂ ಕ್ರಾಂತಿಕಾರಿ ವಚನ. ಶತಶತಮಾನಗಳಿಂದ ಬೇರೂರಿ ಬಿಟ್ಟ ತತ್ವವೊಂದನ್ನು ಅಲ್ಲಮರು ಇಲ್ಲಿ ಬುಡಮೇಲು ಮಾಡುತ್ತಾರೆ, ಹೊಸ ವ್ಯಾಖ್ಯಾನ ನೀಡುತ್ತಾರೆ. ನಿನ್ನೆಲ್ಲ ಕಷ್ಟ ಸುಖಗಳ ಮೂಲ ನಿನ್ನ ಮನಸ್ಸೇ ಎಂಬ ಗೌತಮರ ವಾದವೂ ಕೂಡ ಇದೇ ಆಗಿತ್ತು. ಇಲ್ಲಿ ಆ ಮಾತನ್ನು ಸ್ಮರಿಸಬಹುದು. ಸಾಧಕರೇ, ನಿಮಗೆ ಹೆಣ್ಣು ಹೊಣ್ಣು ಮಣ್ಣು ಮಾಯೆಯಲ್ಲ, ನಿಮ್ಮ ಮನಸ್ಸೇ ನಿಮಗೆ ಮಾಯೆಯನ್ನು ಸೃಷ್ಟಿಸುತ್ತದೆ. ಆ ಮನಸ್ಸನ್ನು ನೀವು ಮೊದಲು ಗೆಲ್ಲಿ, ನಂತರ ನಿಮ್ಮ ಸಾಧನೆ ಸುಗಮವಾಗುತ್ತದೆ. ಮಠ ಬೇಕೋ ಪರ್ವತ ಬೇಕೋ ಜನ ಬೇಕೋ ನಿರ್ಜನ ಬೇಕೋ ಚಿತ್ತ ಸಮಾಧಾನವುಳ್ಳ ಶರಣಂಗೆ. ಮಠ ಬೇಕೋ ಪರ್ವತ ಬೇಕೋ ಜನ ಬೇಕೋ ನಿರ್ಜನ ಬೇಕೋ ಚಿತ್ತ ಸಮಾಧಾನವುಳ್ಳ ಶರಣಂಗೆ, ಮತ್ತೆ ಹೊರಗಣ ಚಿಂತೆ ಧ್ಯಾನ ಮೌನ ಜಪ ತಪಬೇಕೋ ತನ್ನ ತಾನೆರಿಯದ ಶರಣಂಗೆ ಗುಹೇಶ್ವರ.
ತನ್ನನ್ನು ತಾನು ಅರಿಯದ ಶರಣ ಏನು ಮಾಡಿದರೂ ಗುಹೇಶ್ವರನನ್ನು ಕಾಣಲಾರ, ಅವನು ಆಧ್ಯಾತ್ಮ ಸಿದ್ಧಿಯನ್ನು ಪಡೆಯಲಾರ. ಹಾಗಾಗಿ ಅಲ್ಲಮರು ಚಿತ್ತ ಸಮಾಧಾನವುಳ್ಳ ಶರಣಂಗೆ ಮಠ, ಪರ್ವತ, ಜನ, ನಿರ್ಜನ ಇವು ಹಂಗು ಬೇಕಾಗಿಲ್ಲ. ಏಕೆಂದರೆ ಆತ ಚಿತ್ತ ಸಮಾಧಾನವುಳ್ಳ ಶರಣ, ಸ್ಥಿತ ಸ್ಥಿತಪ್ರಜ್ಞ, ಮನಸ್ಸನ್ನು ಹತೋಟಿಯಲ್ಲಿಟ್ಟಿದವನು. ಆದ ಕಾರಣ ಆತ ಯಾವುದನ್ನು ಯಾರನ್ನು ಅವಲಂಬಿಸುವುದಿಲ್ಲ. ಹಾಗಾಗಿ ತನ್ನನ್ನು ತಾನು ಅರಿಯದ ಶರಣಂಗೆ ಧ್ಯಾನ, ಮೌನ, ಜಪ, ತಪಗಳು ಯಾವುವು ಸಹಕಾರಿಯಾಗಲಾರವು. ಏಕೆಂದರೆ ತನ್ನನ್ನು ತಾನು ಅರಿಯದವನು ಏನು ಮಾಡಿದರೂ ಅಪ್ರಯೋಜಕವಾಗುತ್ತದೆ. ತನ್ನನ್ನು ತಾನು ಅರಿತವನು, ಚಿತ್ತ ಸಮಾಧಾನವುಳ್ಳವನು ಎಲ್ಲಿದ್ದರೂ ಹೇಗಿದ್ದರೂ ಯಾವುದರಾದರ ಹಂಗು ಇಲ್ಲದೆ ಗುಹೇಶ್ವರನನ್ನು ಕಾಣುತ್ತಾನೆ ಎಂಬ ಭಾವ ಈ ವಚನದಲ್ಲಿದೆ. ಗುಹೇಶ್ವರ ಭೂಮಿಯೊಳಗಿಲ್ಲ, ಆಕಾಶದೊಳಗಿಲ್ಲ, ಚತುರ್ದಶ ಭುವನದೊಳಗಿಲ್ಲ, ಏನೆಂದರಿಯರು ಎಂತೆಂದರಿಯರು ಹೇಳಿರಯ್ಯ, ಕೃತಯುಗದಿಂದ ಮಾತು ಬೇಡ, ಗುಹೇಶ್ವರ ಅಂದೂ ಇಲ್ಲ ಇಂದೂ ಇಲ್ಲ. ಅಂದರೆ ದೇವರು, ಗುಹೇಶ್ವರ ಅಂದರೆ ದೇವರು. ಇದೊಂದು ಯಕ್ಷ ಪ್ರಶ್ನೆಯಾಗಿದೆ. ಆದರೂ ತಮಗೆ ಜನರು ತೋಚಿದಂತೆ ನಾನಾ ಕಡೆ ದೇವರನ್ನು ಹುಡುಕುತ್ತಲೇ ಇದ್ದಾರೆ. ಆದರೆ ಅಲ್ಲಮರು ಹೇಳುತ್ತಾರೆ, ಗುಹೇಶ್ವರ ಭೂಮಿಯೊಳಗಿಲ್ಲ, ಆಕಾಶದೊಳಗಿಲ್ಲ, ಹದಿನಾಲ್ಕು ಲೋಕಗಳಲ್ಲಿಯೂ ಇಲ್ಲ. ಗುಹೇಶ್ವರ ಏನೆಂದರಿಯರು ಅಂದರೆ ಏನೆಂದು ಹೇಗೆಂದು ಯಾರೂ ಅರಿತಿಲ್ಲ. ಕೃತಯುಗದಿಂದ ಮಾತು ಬೇಡ ಅಂದರೆ ಹಳೆಯ ಕಾಲದಿಂದ ವಾದಗಳು ಬೇಡ. ಗುಹೇಶ್ವರ ಅಂದೂ ಇಲ್ಲ ಇಂದೂ ಇಲ್ಲ. ಸಾಮಾನ್ಯವಾಗಿ ವಚನಕಾರರು ದೈವವನ್ನು ಬಯಲನ್ನಾಗಿ ಶೂನ್ಯ ಅನ್ ಶೂನ್ಯವನ್ನಾಗಿ ಕಂಡವರು. ತಮ್ಮೊಳಗಿನ ಹಾಗೂ ಹೊರ ಜಗತ್ತಿನ ಎಲ್ಲ ಚೈತನ್ಯ ವಸ್ತುಗಳಲ್ಲಿಯೂ ದೈವವನ್ನು ಕಂಡವರು. ಹಾಗೂ ಪುರಾಣ ಪುರಾಣ ಕಾಲದಿಂದಲೂ ನಂಬಿಕೊಂಡ ನಂಬಿಕೊಂಡು ಬಂದ ರೀತಿ ಅಂದರೆ ಕೃತಯುಗದಿಂದ ಬಂದ ರೀತಿಯಲ್ಲಿ ದೈವವನ್ನು ಆಕಾರ ಸಂಕೇತ ರೂಪದಲ್ಲಿ ಅವರು ಯಾವತ್ತೂ ಒಪ್ಪಿಕೊಳ್ಳಲಾರರು. ಹಾಗಾಗಿ ಅಲ್ಲಮರು ಗುಹೇಶ್ವರ ಅಂದೂ ಇಲ್ಲ ಇಂದೂ ಇಲ್ಲ ಅಂತ ಹೇಳ್ತಾರೆ. ಅಂದರೆ ದೇವರು ಅಂದೂ ಇಲ್ಲ ಇಂದೂ ಇಲ್ಲ ಎನ್ನುತ್ತಾರೆ. ಇಂಥ ಸಂಕೇತ ರೂಪದ ಅಥವಾ ಮನುಷ್ಯ ರೂಪದ ಗುಹೇಶ್ವರ ಎಲ್ಲಿಯೂ ಇಲ್ಲ ಎಂಬುದು ಅಲ್ಲಮರ ಒಂದು ವ್ಯಾಖ್ಯಾನವಾಗಿದೆ. ನಾವು ಮನುಷ್ಯರು ದೇವರನ್ನು ಹುಡುಕುತ್ತಲೇ ಇದ್ದೇವೆ. ಅವನು ಕೈ ಕಾಲು ಮೂಗು ಎಲ್ಲ ನಾವು ಕಲ್ಪನೆ ಮಾಡಿಕೊಂಡು ದೇವರು ಹಾಗಿರ್ಬೋದು ಹೀಗಿರ್ಬೋದು ಅಂತ ಇನ್ನು ಹುಡುಕುತ್ತಲೇ ಇದ್ದೇವೆ. ದೇವರು ಅಂದರೆ ಶೂನ್ಯ ಎಂದು ಅಲ್ಲಮರ ಒಂದು ವಾದವಾಗಿದೆ.